ಅಭಿಮಾನಿಗಳು ಬಹಳ ದಿನಗಳಿಂದ ಕಾಯುತ್ತಿದ್ದ ಮ್ಯಾಕ್ಸ್ ಚಿತ್ರದ teaser release ಆಗಿದೆ. ಅರ್ಜುನ್ ಮಹಾಕ್ಷಯಾಗಿ ಕಿಚ್ಚನ ಆರ್ಭಟ ಸಖತ್ ಕಿಕ್ ಕೊಡ್ತಿದೆ. Vijay Karthikeyan ನಿರ್ದೇಶನದ high voltage action entertainer cinema ಶೀಘ್ರದಲ್ಲೇ ತೆರೆಗೆ ಬರಲಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಮ್ಯಾಕ್ಸ್ ಸಿನಿಮಾ ನಿರ್ಮಾಣವಾಗ್ತಾ ಇದೆ. ಜಬರ್ದಸ್ತ್ ಆಕ್ಷನ್ ಎಪಿಸೋಡ್ ಮಿಕ್ಸ್ ಮಾಡಿ ಟೀಸರ್ ಕಟ್ ಮಾಡಲಾಗಿದೆ. ಬಾಬಾ ಬ್ಲ್ಯಾಕ್ ಶೀಪ್ ಎಂದು ಸುದೀಪ್ ಇಂಗ್ಲಿಷ್ ರೈಮ್ಸ್ ಅನ್ನ ಕೊಂಚ ಬದಲಿಸಿ ಹೇಳುವುದರೊಂದಿಗೆ ಟೀಸರ್ ಶುರುವಾಗುತ್ತೆ. ಕಿಚ್ಚನ ಖಡಕ್ ವಾಯ್ಸ್ ಮತ್ತಷ್ಟು ಕಿಕ್ ಕೊಡುತ್ತೆ. ನಾಯಕ, ನಾಯಕಿ, ವಿಲನ್ ಎನ್ನುವ ರೊಟೀನ್ ಸಬ್ಜೆಕ್ಟ್ ಬಿಟ್ಟು ವಿಭಿನ್ನವಾಗಿ ಕತೆ ಹೇಳುತ್ತಿರುವುದು ಗೊತ್ತಾಗ್ತಾ ಇದೆ. ನೆಗೆಟಿವ್ ರೋಲ್ನಲ್ಲಿ ತೆಲುಗು ನಟ ಸುನೀಲ್ ಕಾಣಿಸಿಕೊಂಡಿದ್ದಾರೆ. ಮತ್ತೊಂದು ಪವರ್ಫುಲ್ ರೋಲ್ನಲ್ಲಿ ತಮಿಳು ನಟಿ ವರಲಕ್ಷ್ಮಿ ಶರತ್ ಕುಮಾರ್ ಮಿಂಚಿದ್ದಾರೆ. ಚೇತನ್ ಡಿಸೋಜಾ ಕಂಪೋಸ್ ಮಾಡಿರುವ ಆಕ್ಷನ್ ಸೀಕ್ವೆಲ್ ಮಜಾ ಕೊಡ್ತಿದೆ. ಕೊನೆಗೆ ಕಾಳಿ ವೇಷಧಾರಿಯ ಮುಂದೆ ಕಿಚ್ಚ ಬಿಂದಾಸ್ ಆಗಿ ಹೆಜ್ಜೆ ಹಾಕುತ್ತಾ ನಡೆದು ಬರುವುದಂತೂ ಅಭಿಮಾನಿಗಳಿಗೆ ಬಹಳ ಇಷ್ಟವಾಗ್ತಿದೆ. ಅಜನೀಶ್ ಲೋಕನಾಥ್ ಬಿಜಿಎಂ ಜೊತೆಗೆ ಇಂಟ್ರೆಸ್ಟಿಂಗ್ ಆಗಿ ಟೀಸರ್ ಡಿಸೈನ್ ಮಾಡಲಾಗಿದೆ. ಮೇಕಿಂಗ್ ವಿಜುವಲ್ಸ್ ಹುಬ್ಬೇರಿಸುವಂತಿದೆ. ಇನ್ನು ಕಿಚ್ಚನ ಪವರ್ಫುಲ್ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಎಂದೇ ಹೇಳಬಹುದು. ವಿಕ್ರಾಂತ್ ರೋಣ ಬಂದ್ ಹೋಗಿ ಎರಡು ವರ್ಷಗಳ ಬಳಿಕ ಮ್ಯಾಕ್ಸ್ ಸಿನಿಮಾ ಬರ್ತಿದೆ. ಹಾಗಾಗಿ ಸಹಜವಾಗಿಯೇ ಸಿನಿಮಾ ಮೇಲಿನ ನಿರೀಕ್ಷೆ ಹೆಚ್ಚಾಗ್ತಾ ಇದೆ. ಟೀಸರ್ ನೋಡಿದ ಮೇಲೆ ಮತ್ತಷ್ಟು ಕುತೂಹಲ ಮೂಡಿದೆ. ಕಲೈಪುಲಿ ಎಸ್ ತನು ವಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಹಾಗೂ ಕಿಚ್ಚ ಸುದೀಪ್ ಕಿಚ್ಚ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಈ ಚಿತ್ರವನ್ನು ನಿರ್ಮಿಸ್ತಾ ಇದ್ದಾರೆ. ಮಹಾಬಲಿಪುರಂನಲ್ಲಿ ಸೆಟ್ ಹಾಕಿ ಬಹುತೇಕ ಚಿತ್ರೀಕರಣ ಮಾಡಲಾಗಿದೆ. ಸುದೀಪ್ ಜೊತೆಗೆ ವರಲಕ್ಷ್ಮಿ ಶರತ್ ಕುಮಾರ್, ಸಂಯುಕ್ತ ಹೊರನಾಡು, ಪ್ರಮೋದ್ ಶೆಟ್ಟಿ ಮುಂತಾದವರು ಬಣ್ಣ ಹಚ್ಚಿದ್ದಾರೆ. ಒಂದೇ ರಾತ್ರಿಯಲ್ಲಿ ನಡೆಯುವ ಕಥೆ ಇದು ಎಂದು ಹೇಳಲಾಗ್ತಾ ಇದೆ. ಟೀಸರ್ನಲ್ಲಿ ಕಿಚ್ಚನ ಖಡಕ್ ಲುಕ್, ಆಕ್ಷನ್ ಮಾತ್ರ ಅಭಿಮಾನಿಗಳ ಗಮನ ಸೆಳೆದಿದೆ. ಟೀಸರ್ ನೋಡಿದವರು first day first show fix ಎಂದು ಕಾಮೆಂಟ್ ಮಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಟೀಸರ್ ನಿರೀಕ್ಷೆ ಹೆಚ್ಚುವಂತೆ ಮಾಡಿದೆ. ಸುದೀಪ್ ಆಟಿಟ್ಯೂಡ್, ವಾಯ್ಸ್ ಪದೇ ಪದೇ ಟೀಸರ್ ನೋಡುವಂತೆ ಮಾಡ್ತಾ ಇದೆ. ಟೀಸರ್ ಬಿಡುಗಡೆ ಆಗಿದ್ದರೂ ಸಿನಿಮಾ ರಿಲೀಸ್ ಡೇಟ್ ಮಾತ್ರ ರಿವೀಲ್ ಆಗಿಲ್ಲ. ಆದಷ್ಟು ಬೇಗ ಎಂದಷ್ಟೇ ಟೀಸರ್ನಲ್ಲಿ ತಿಳಿಸಲಾಗಿದೆ. ಸೆಪ್ಟೆಂಬರ್ ವೇಳೆಗೆ ಸಿನಿಮಾ ಬರಬಹುದು ಎನ್ನುವ ಅಂದಾಜಿದೆ. ಸೆಪ್ಟೆಂಬರ್ ಎರಡಕ್ಕೆ ಸುದೀಪ್ ಹುಟ್ಟುಹಬ್ಬ. ಆ ಸಂಭ್ರಮ ಹೆಚ್ಚಿಸಲು ಸಿನಿಮಾ ತೆರೆಗೆ ಬಂದರೂ ಅಚ್ಚರಿ ಪಡಬೇಕಿಲ್ಲ.